ಮೂಡಾ ವಿಭಾಗದಲ್ಲಿ ರಾಜ್ಯಪಾಲರು ಆ ತನಿಖೆಗೆ ಆದೇಶವನ್ನು ಏನು ಆದೇಶಕ್ಕೆ ಅನುಮತಿಯನ್ನು ನೀಡಿದ್ದಾರೆ ಇದು ಎದ್ದೇಳು ಕರ್ನಾಟಕ ಇದನ್ನ ಒಂದು ಸಂವಿಧಾನ ಬಾಹಿರವಾದಂತ ಸಂವಿಧಾನದ ಆಶಯಗಳನ್ನು ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ ಅನ್ನೋದು ಎದ್ದೇಳು ಕರ್ನಾಟಕದ ಸ್ಪಷ್ಟವಾದ ಅಭಿಪ್ರಾಯ ಅವರು ಸಂಘ ಪರಿವಾರದ ಅಜೆಂಡಾವನ್ನು ಜಾರಿಗೆ ತರ್ತಾ ಇದ್ದಾರೆ ಹೊತ್ತು ಸಂವಿಧಾನದ ಆಶಯಗಳನ್ನು ಜಾರಿಗೆ ತರೋದ್ರಲ್ಲಿ ಬಿ ಜೆ ಪಿ ಸರ್ಕಾರ ವಿಫಲ ಆಗಿದೆ ಆದರೆ ಶಾಲನ ಭೇಟಿ ಮಾಡ್ಕೊಂಡು ಬಂದು ಇಲ್ಲಿ ಆ ಆದೇಶ ಮಾಡಿಬಿಟ್ರಿ ಏನಿದ್ರ ಅರ್ಥ ವಿಜಯ ಕರ್ನಾಟಕದ ಸಂಘಟನೆ ಇದು ಕರ್ನಾಟಕದಲ್ಲಿ ಕಷ್ಟ ಮತ್ತು ಕೋಮುವಾದಿ ಫ್ಯಾಸಿಸ್ಟು ಪಕ್ಷ ಕರ್ನಾಟಕ ಮತ್ತು ಭಾರತದಲ್ಲಿ ನಿರಂತರವಾದ ಒಂದೂವರೆ ವರ್ಷಗಳ ಕೆಲಸವನ್ನ ಎಲ್ಲಾ ಸಂಘಟನೆಗಳು ಸೇರಿ ಮಾಡಿದ್ವಿ ಅದರ ಮಾಹಿತಿ ತಮಗೆಲ್ಲ ಇದೆ ಸೊ ಅದರ ಮುಂದುವರೆದ ಭಾಗವಾಗಿ ಎದ್ದೇಗೂ ಕರ್ನಾಟಕ ಬಿಜೆಪಿ ಮತ್ತು ಕೋಮುವಾದಿ ಫ್ಯಾಶಿಸ್ಟ್ ಪಕ್ಷವನ್ನು ಸೋಲಿಸೋದು ಮಾತ್ರ ಅಲ್ಲ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ನಾವು ವಿರೋಧ ಪಕ್ಷವಾಗಿ ಜನತೆ ಕೆಲಸ ಮಾಡಬೇಕು ಅನ್ನೋದು ನಮ್ಮ ನಿಲುವಾಗಿದೆ ವಿರೋಧ ಪಕ್ಷವಾಗಿ ಜನತೆ ಕೆಲಸ ಮಾಡಬೇಕು ವಿರೋಧ ಪಕ್ಷವಾಗಿ ಈ ಕೆಲಸ ಮಾಡಬೇಕು ಯಾವುದೇ ಪಕ್ಷ ಅಧಿಕಾರಗಳು ಬಂದರೂ ಕೂಡ ನಮ್ಮ ಪ್ರಯತ್ನದ ಬರತಾಗಿಯೂ ನಾವು ಜನರ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಅನ್ನೋದು ನಮ್ಮ ಹಚ್ಚಲ ನಿಲುವಾಗಿದೆ ಹೇಳ್ತಾ ಈ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಸಲಿಕ್ಕೂ ಕೂಡ ಟೊಕ್ಕೆ ಕಟ್ಟಿ ಕರ್ನಾಟಕದ ಎಲ್ಲ ಪ್ರಗತಿಪರ ದಲಿತ ಶೋಷಿತ ಮಹಿಳಾ ಕನ್ನಡಪರ ಹಿಂದುಳಿದ ಸಂಘಟನೆಗಳು ನಾವು ನಿಂತಿದ್ದೀವಿ ಸೊ ಆ ಮುಂದರದ ಭಾಗವಾಗಿ ಈಗ ಒಂದು ಹೊಸ ವಿವಾದೆಲ್ಲ ಒಂದು ಕಳೆದ ಹತ್ತು ದಿನಗಳಿಂದಲೂ ಕೂಡ ಬಹಳ ಕರ್ನಾಟಕದ ಒಂದು ಪ್ರಮುಖ ವಿದ್ಯಮಾನವಾಗಿ ಕಂಡು ಬರ್ತಿರೋದು ಮೋಡಾ ವಿಭಾಗದಲ್ಲಿ ರಾಜ್ಯಪಾಲರು ತನಿಖೆಗೆ ಆದೇಶವನ್ನು ಏನು ಆದೇಶಕ್ಕೆ ಅನುಮತಿಯನ್ನು ನೀಡಿದ್ದಾರೆ ಇದು ಇದ್ದೇಳು ಕರ್ನಾಟಕ ಇದನ್ನ ಒಂದು ಸಂವಿಧಾನ ಬಾಹಿರವಾದಂತ ಸಂವಿಧಾನದ ಆಶಯಗಳನ್ನು ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿ ಎಡೆಯಾಗಿದೆ ಅನ್ನೋದು ಇದ್ದೇ ಕರ್ನಾಟಕದ ಸ್ಪಷ್ಟವಾದ ಅಭಿಪ್ರಾಯ ಸಂವಿಧಾನ ವಿರೋಧಿಯಾದ ಸಂವಿಧಾನದ ಆಶಯಗಳನ್ನು ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿಯಾದಂತ ನಡೆ ರಾಜ್ಯಪಾಲರು ಮಾಡಿದ್ದಾರೆ ಜನರಿಂದ ಆಯ್ಕೆಯಾದ ಒಂದು ಸರ್ಕಾರದ ಮುಖ್ಯಮಂತ್ರಿಯನ್ನ ನಿರ್ದೇಶ ಸೆಲೆಕ್ಟೆಡ್ ಆದಂತ ಎಲೆಕ್ಟೆಡ್ ಅನ್ನ ಸೆಲೆಕ್ಟೆಡ್ ಒಬ್ರು ಅದನ್ನ ರಾಜೀನಾಮೆಯನ್ನ ಕೇಳಲು ತೆರಿಗೆ ಆದೇಶ ಮಾಡೋದನ್ನ ನಾವು ಅದನ್ನ ವಿರೋಧಿಸ್ತಿದ್ದೀವಿ ಮತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಹೋರಾಟ ಮಾಡಲಿಕ್ಕೆ ಟೋಪಿ ಕಟ್ಟಿ ನಿಲ್ಬೇಕು ಅನ್ನೋದು ನಾವು ಇದರ ಆಶಯಗಳು ಈಗಾಗಲೇ ಕರ್ನಾಟಕ ಹುದ್ದೆಗಳಿಗೂ ಕೂಡ ಈ ಕಾರಣದಿಂದ ಈ ಪತ್ರಿಕಾಗೋಷ್ಠಿ ಬಹಳ ಮಹತ್ವ ಇದೆ ನಾವು ಇಪ್ಪತ್ತ ಎರಡನೇ ತಾರೀಕು ನಾಳೆ ನಾಳೆ ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯದಾದ್ಯಂತ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ ಇಪ್ಪತ್ತೆಂಟನೇ ತಾರೀಕು ವೆಂಕೃಷ್ಣ ಅವರು ಹೇಳ್ತಾರೆ ದಲಿತ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ಈ ರಾಜ್ಯಪಾಲರ ಸಂವಿಧಾನ ವಿರೋಧಿಗಡೆಯನ್ನ ಪ್ರಜಾಪ್ರಭುತ್ವ ಆ ಖಂಡಿಸಿ ಏನು ಪ್ರತಿಭಟನೆಗಳು ನಡೆಯಲಿಕ್ಕೆ ಯೋಜಿತವಾಗಿದೆ ಅದರ ಬೆನ್ನಿಗೆ ನಾವೆಲ್ಲ ನಿಂತುಕೊಳ್ತೀವಿ ಇದು ಯಾವುದೇ ಪಕ್ಷದ ವ್ಯಕ್ತಿಯ ಉಳಗುಳಗಳಿಗೂ ಉಳುವಿನ ಪ್ರಶ್ನೆ ಅಲ್ಲ ಇದು ಪ್ರಜಾಪ್ರಭುತ್ವದ ಮೌಲ್ಯಗಳ ಸಂವಿಧಾನದ ಆಶಯಗಳ ಪ್ರಶ್ನೆ ಆಗಿದೆ ಅನ್ನೋದು ಬಹಳ ಮುಖ್ಯವಾದಂತ ವಿಷಯ ಈ ಹಿಂದೆ ಒಂದು ಅಂದಾಜಿನ ಪ್ರಕಾರ ಸುಮಾರು ಹದಿನೈದು ಹದಿನಾರು ಮುಖ್ಯಮಂತ್ರಿಗಳನ್ನ ರಾಜ್ಯಪಾಲರು ಆಶ್ರಪಕ್ಕೆ ಆಡೋಕೆ ಹೇಳಿದ್ದಾರೆ ಚುನಾಯಿತ ಸರ್ಕಾರಗಳ ಯಾವುದೇ ಅಧಿಕಾರ ಯಾವುದೇ ಪಕ್ಷಕ್ಕೆ ಸಂಘಟನೆಗೆ ಇಲ್ಲ ಚುನಾಯಿತ ಸರ್ಕಾರದ ಜನರಿಂದ ಆಯ್ಕೆ ಆಗುವುದನ್ನ ನೂರ ಮೂವತ್ತಾರು ಸೀಟ್ಗಳನ್ನು ಜನರಿಂದ ಆಯ್ಕೆಯಾದಂತಹ ಒಂದು ಒಂದು ಆಡಳಿತವನ್ನು ನೀವು ಒಂದು ನೆಪವನ್ನ ಹುಟ್ಟಿ ನೆಪ ಅಥವಾ ನಿಜ ಅವೆರಡೂ ಕೂಡ ತನಿಖೆಯನ್ನು ಸಾರಿದ್ದಾರೆ ಈ ರಾಜ್ಯದಲ್ಲಿ ಏನು ಸರ್ಕಾರಗಳು ಆಳ್ತಾ ಇದ್ದಾವೆ ಅವು ದಾರಿ ತಪ್ಪಿದವೇ ಯಾವುದು ಕೂಡ ನ್ಯಾಯವಾದ ರೀತಿಯಲ್ಲಿ ನಡೀತಾ ಇಲ್ಲ ಇದು ಬಹಳ ನಿಚ್ಚಳವಾಗಿ ಕಾಣ್ತಿರುವಂತಹ ದೃಶ್ಯ ಅದರ ನಡುವೆ ಹೇಗೋ ಒಂದು ಆಯ್ಕೆಯಾಗಿ ಬಂದಂಥ ಸರ್ಕಾರ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಅದನ್ನು ಸಾರ್ವಜನಿಕರು ಮತ್ತು ವಿರೋಧ ಪಕ್ಷಗಳು ತಿದ್ದುಕೊಳ್ಳೋದಕ್ಕೆ ಹೇಳಬೇಕೇ ಹೊರತು ನೀವು ಈ ರೀತಿ ಮಾಡ್ತಾ ಇದ್ದೀರಾ ಇದು ಸರಿಯಲ್ಲ ಅಂತ ಹೇಳಬೇಕು ಹೊರತು ಅದನ್ನು ಬೀಳಿಸಿ ಅದನ್ನು ಇಪ್ಪತ್ನಾಲ್ಕು ಗಂಟೆ ಅದ್ರ ಬಗ್ಗೆನೇ ಕಾಳಗ ಯುದ್ಧ ಮಾಡಿ ಈ ಇಡೀ ರಾಜ್ಯವನ್ನು ರಣರಂಗ ಮಾಡೋದಿದೆಯಲ್ಲ ಅವ್ರಿಗೆ ಏನು ಕೆಲಸನೂ ಮಾಡೋದಕ್ಕೆ ಸಾಧ್ಯ ಆದ ರೀತಿಯಲ್ಲಿ ಅವ್ರನ್ನ ಹಿಂಸೆ ಕೊಡೋದಿದೆಯಲ್ಲ ಈ ನೀಚತನವನ್ನು ಈ ಬಿ ಜೆ ಪಿಯ ನೀಚೆತನವನ್ನು ನಾವು ಖಂಡಿಸ್ತೀವಿ ಎಲ್ಲಿ ಯಾವ ಸರ್ಕಾರ ಬಂದರೂ ಕೂಡ ತಪ್ಪುಗಳು ಮಾಡ್ತಿರ್ತಾರೆ ಆದರೆ ಕಾಂಗ್ರೆಸ್ನಲ್ಲಿ ಅಲ್ಪ ಸ್ವಲ್ಪ ಮಟ್ಟಿಗೆ ತಪ್ಪುಗಳಾಗಿರ್ಬೋದು ಈಗ ಸಿದ್ದರಾಮಯ್ಯನವರು ಅವರ ಪತ್ನಿ ತಗೊಂಡಿದ್ದಾರೆ ಜಮೀನು ಅಥವಾ ನಿವೇಶನ ಅನ್ನೋದಿದೆಯಲ್ಲ ಅದು ತನಿಖೆ ಆಗಲಿ ತನಿಖೆ ಆದಮೇಲೆ ಸಿದ್ದರಾಮಯ್ಯನೇ ಕೊಟ್ಟಿದ್ದಾರೆ ಅವರೇ ಬರೆದ್ಬಿಟ್ಟಿದ್ರು ಬಿಟ್ಟಿದ್ರು ಅವರೇ ಕೊಟ್ಬಿಟ್ರು ಅಂದರೆ ಆ ಮಾತು ಬೇರೆ ಯಾಕೆ ಇಷ್ಟೊಂದು ನೀವು ರಂಪ ಮಾಡ್ತಾ ಇದ್ದೀರಾ ನೋಡಿ ಪ್ರತಿಯೊಬ್ಬ ರೈತನು ಇಲ್ಲಿ ವಿಧಾನಸೌಧಕ್ಕೆ ಇದ್ದಾನೆ ಪ್ರತಿಯೊಬ್ಬ ವಿದ್ಯಾರ್ಥಿ ಈ ಕಾರ್ಮಿಕರು ಎಲ್ಲ ಜನ ಎಲ್ಲ ರೀತಿ ಎಲ್ಲ ವರ್ಗದ ಜನಗಳು ಕೂಡ ಇವತ್ತು ತಮ್ಮ ಕೆಲಸಕ್ಕೋಸ್ಕರ ಅಷ್ಟು ಅಲ್ಲಾಡ್ತಾ ಇದ್ದಾರೆ ಯಾವಾಗ ನೋಡಿದ್ರು ಆತಂಕ ಆತಂಕ ಅವಿ ಈಗ ಈಗ ಇವತ್ತು ಇವತ್ತೇನೋ ಒಂದು ಕೆಲಸ ಒಂದು ಇರುತ್ತೆ ಬಹಳ ಮುಖ್ಯವಾದದ್ದು ಆದರೆ ರೀ ಸರ್ಕಾರದಲ್ಲಿ ಏನೋ ಒಂದು ಸ್ವಲ್ಪ ಗಲಾಟೆ ಇದೆ ಆ ಪಾರ್ಟಿಯವರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಹೇಳಿ ಅವರು ವಾಪಸ್ ಹೋಗ್ತಾರೆ ಹೀಗೆ ಎಲ್ಲ ಕರ್ನಾಟಕದ ಎಲ್ಲ ಈ ಒಂದು ಯಂತ್ರ ಥರ ಇದು ಸರ್ಕಾರ ಈ ಯಂತ್ರನೇ ಸ್ಥಗಿತಗೊಳ್ಳೋ ರೀತಿಯಲ್ಲಿ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಲ್ಲ ಬಿ ಜೆ ಪಿಯವರೇ ಅವರೇ ನಿಮ್ಗೆ ಏನು ಬಂದಿದೆ ನಿಮಗೆ ಐದು ವರ್ಷ ಯಾಕೆ ನೀವು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು ಇದು ನಮ್ಮ ಸವಾಲು ವಿರೋಧ ಪಕ್ಷ ಅಂದ್ ಕೂಡಲೇ ಅದನ್ನು ಈ ಆಡಳಿತ ಪಕ್ಷವನ್ನು ಹಾಕಬೇಕು ಅದರ ಮೇಲೆ ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ಇಲ್ಲದ್ದೂರೆಲ್ಲ ಹೇಳಿ ಹೇಳಿ ಯಾ ಅಶಾಂತಿಯನ್ನು ಮೂಡಿಸ್ಬೇಕು ಅನ್ನುವಂಥ ನೀತಿ ಯಾವ ಸರ್ಕಾರಕ್ಕೂ ಸರಿಯಲ್ಲ ಅದು ಕಾಂಗ್ರೆಸ್ ಮಾಡಿದ್ರು ತಪ್ಪು ಅದು ಬಿಜೆಪಿ ಮಾಡಿದ್ರು ತಪ್ಪು ಇವತ್ತು ನಡೀತಾ ಇರೋದೇನಪ್ಪ ಅಂದರೆ ಯಾವುದಾದ್ರೂ ಒಂದು ಆಡಳಿತ ಪಕ್ಷ ಬಂದ್ ಕೂಡಲೆ ಅದ್ರ ಕಾಲು ಎಳೆದು ಜನಗಳಿಗೆ ತೊಂದರೆ ಆಗತ್ತೆ ಅನ್ನೋದು ಮರೆತು ತೀರಾ ಸಣ್ಣ ಪುಟ್ಟ ಒಂದು ಸಣ್ಣ ಕಡ್ಡಿಲ್ ಹೋಗುವಂಥದನ್ನ ಗುಡ್ಡ ಮಾಡಿ ಜನಗಳ ಇದು ಶಾಂತಿಯನ್ನು ಕದಳುವಂಥ ಕೆಲಸ ಆಗ್ತಾ ಇದೆ ಆದ್ರಿಂದ ನಾವು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಮುಖ್ಯಮಂತ್ರಿಗಳು ಅವರು ಇರೋದರಲ್ಲಿ ಚೆನ್ನಾಗಿ ವೈ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥವ್ರು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಿ ಏನಾದರೂ ಇದ್ದರೆ ನಿಮ್ಗೆ ಹೇಳಿ ಜನಗಳ ಮುಂದೆ ತಗೊಂಡೋಗಿ ಹೋಗಿ ಈ ಥರ ಆಗಿದೆ ಇದನ್ನು ಸರಿಪಡಿಸ್ಬೋದಾ ಅಥವಾ ಜೈಲಿಗೆ ಹಾಕಬೇಕಾ ಅನ್ನೋದಾದ್ರೆ ಹಾಕಿ ಆದರೆ ಈ ರೀತಿಯಾಗಿ ನೀವು ಅಲ್ಲಿಂದ ಯಾವುದೇ ಹಣ ಬರೋದಾದರೆ ಏನು ಅನುದಾನ ಕೊಡೋದಿದೆ ಕೇಂದ್ರದ ಅನುದಾನ ಅದನ್ನು ಕಟ್ ಮಾಡೋದು ಇಲ್ಲಿ ಏನಾದರೂ ಒಂದು ಕೆಲಸ ಆಗೋದಾದರೆ ಅದನ್ನು ಹಿನ್ನಡೆ ಹಾಕಿ ಅವ್ರಿಗೆ ಕಾಲೆಳೆದು ಅವ್ರಿಗೆ ಮತ್ತೆ ಅವರಿಗೆ ಮುಂದೆ ಕೆಲಸ ಮಾಡೋಕೆ ಆಗ್ಲಾರ್ದಾಗ ಮಾಡೋದು ಈ ಸರ್ಕಾರ ಕೆಟ್ಟದು ಅನ್ನೋದು ಸುಮ್ಮ ಸುಮ್ಮನೆ ಬೆಂಬಸೋ ಸುಳ್ಳು ಹೇಳಿ ಅವ್ರು ಕೊಡ್ತಾ ಇರೋದೇ ತಪ್ಪು ಅನ್ನ ಅಕ್ಕಿ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು ಬಡ ಜನಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅದೇನಲ್ಲ ನಿಮ್ಗೆ ಗೊತ್ತಾ ಶ್ರೀಮಂತರ ರೀತಿಯಲ್ಲೇ ನೀವು ಆಲೋಚನೆ ಮಾಡ್ತೀರಾ ಬಡವರ ಬಡವರ ಕಷ್ಟವನ್ನು ಒಂದು ಸ್ವಲ್ಪ ಒಂದು ಕ್ಷಣ ನೆನೆಸ್ಕೊಳ್ಳಿ ನೀವು ಎಷ್ಟೋ ಜನ ಅದನ್ನು ಗಂಜಿ ಬೇಯಿಸಿ ಕುಡಿದು ಇವತ್ತು ಬದುಕ್ತಾ ಇದ್ದಾರೆ ಅವ್ರು ಕೊಡ್ತಾ ಇರೋ ಅನ್ನಭಾಗ್ಯ ಅನ್ನುವಂಥದ್ದು ಯಾವುದೇ ರೀತಿ ದುಂದು ವೆಚ್ಚ ಅಲ್ಲ ದೇಶ ಹಾಳು ಮಾಡೋದಲ್ಲ ದೇಶದ ಜನಗಳು ಎಷ್ಟೋ ಜನ ಉಪವಾಸದಿಂದ ಸಾಯುವಂಥ ಪರಿಸ್ಥಿತಿಯಲ್ಲಿ ಅನಾಥರಿಗೆ ಕೈಲಾಗ್ದವರಿಗೆ ಅವ್ರಿಗೆ ಯಾರು ದಿಕ್ಕಿಲ್ಲದವರಿಗೆ ಆ ಅಕ್ಕಿ ಮತ್ತು ಆ ಏನು ತಿಂಗಳಿಗೆ ಕೊಡ್ತಾ ಇದ್ದಾರೆ ಅದು ಬಹಳ ಜನ ಅದರಿಂದ ಜೀವ ಹಿಡಿದಿದ್ದಾರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ ಅದನ್ನೇ ಬದನಾಮಿ ಮಾಡ್ತಾ ತಿರುಗಬೇಡಿ ಮತ್ತು ಈಗಂತೂ ರಾಜ್ಯಪಾಲರು ರಾಜ್ಯಪಾಲರಾಗೇ ಇರಬೇಕಾಗಿತ್ತು ಅವರು ಒಂದು ಪಕ್ಷದ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ಕೇಂದ್ರ ಸರ್ಕಾರದ ಏಜೆಂಟಾಗಿ ತಾವು ಕೆಲಸ ಮಾಡಬಾರ್ದು ತಾವು ಸ್ವತಂತ್ರವಾಗಿ ಅದನ್ನು ನಿಭಾಯಿಸಬೇಕಾಗ್ತದೆ ಯಾಕೆಂದರೆ ಆಯ್ಕೆಯಾಗಿ ಬಂದಂಥ ಮುಖ್ಯಮಂತ್ರಿಗಳಿಗೆ ನಾಮಿನೇಟ್ ಆಗಿ ಬಂದಂಥ ನೀವು ನಾಮಕರಣಗೊಂಡಂಥ ತಾವು ಈ ರೀತಿ ಕೊಡಬಹುದಾ ಸಾರಿ ತಾವು ಆಲೋಚನೆ ಮಾಡಿದರೆ ಗೊತ್ತಾಗ್ತಾ ಇತ್ತು ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ತೀವಿ ತಪ್ಪು ಮಾಡಿದ ಮೇಲೆ ಆಲೋಚನೆ ಮಾಡೋದಲ್ಲ ನೀವು ಯಾಕೆ ನಿಲ್ಲಿಸ್ಕೊಂಡ್ರಿ ಆ ರೆಡ್ ರೆಡ್ಡಿದು ಆ ಇವರು ಮುಖ್ಯಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಅವರು ಆ ಶಶಿಕಲಾ ಜೊಲ್ಲೆ ಅವರು ಎಲ್ಲರದ್ದು ತರಬೇಕಾಗಿತ್ತು ತರಲಿಲ್ಲ ಅಂದರೆ ಸುಮ್ಮನೆ ಇರಬೇಕಾಗಿತ್ತು ತಂದರೆ ಎಲ್ರಿಗೂ ಒಂದೇ ನ್ಯಾಯ ಕೊಡಬೇಕು ನಿಮಗೆ ಒಂದೇ ನ್ಯಾಯ ಕೊಡೋಕೆ ಆಗಿಲ್ಲ ಆದ್ದರಿಂದ ನಾವು ನಿಮ್ಮನ್ನು ಖಂಡಿಸ್ತೇವೆ ನಮ್ಮನ್ನು ಏನು ಮಾಡ್ತೀರಿ ನೀವು ಜೈಲಿಗೆ ಹಾಕ್ಸ್ತೀರಾ ನಾವಂತೂ ಹೋರಾಡ್ತೀವಿ ಯಾಕೆಂದರೆ ನೀವು ತಪ್ಪು ಮಾಡ್ತಾ ನೀವೊಂದು ಆಡಳಿತದಲ್ಲಿರುವಂಥ ಒಂದು ಪಕ್ಷವನ್ನು ಸುಮ್ಮ ಸುಮ್ಮನೆ ಸ್ಥಿರಗೊಳಿಸ್ತಾ ಇದ್ದೀರಾ ಯಾವ ಮನುಷ್ಯನೇ ಆಗಲಿ ಆಯ್ಕೆಯಾಗಿ ಬಂದಂಥ ಸರ್ಕಾರವನ್ನು ಅಲುಗಾಡಿಸಿದ್ದೆ ಆದರೆ ದೊಡ್ಡ ಅದೇ ರಾಷ್ಟ್ರದ್ರೋಹ ಅದೇ ದೇಶ ದ್ರೋಹ ನಾಡದ್ರೋಹ ಅಂಥ ನಾಡದ್ರೋಹವನ್ನು ಯಾರು ಮಾಡಿದರೂ ತಪ್ಪೇ ಅದು ಒಬ್ಬ ಜನಸಾಮಾನ್ಯ ಮಾಡಿದರೂ ತಪ್ಪೇ ದೊಡ್ಡವ್ರು ಮಾಡಿದರೂ ತಪ್ಪೇ ಆದ್ದರಿಂದ ನಿಮ್ಮ ತಪ್ಪನ್ನು ತಿು ಇನ್ನಾದರೂ ಶಾಂತಿಯಿಂದ ಮುಂದೆ ಅವ್ರ ಮುಂದಿನ ಅವಧಿ ಏನಿದೆ ಆ ಕೆಲಸ ಮಾಡೋದಕ್ಕೆ ಬಿಡಿ ಜನ ಆಯ್ಕೆ ಮಾಡಿರೋದು ಈ ತಮಾಷೆ ನೋಡಕಲ್ಲ ನಿಮ್ಮ ರಣರಂಗ ನೋಡಕಲ್ಲ ಶಾಂತಿಯಿಂದ ಏನಾದ್ರೂ ನಮ್ಮ ಕೆಲಸ ಆಗ್ಬೋದು ಯಾವ ಬ್ರಿಡ್ಜ್ ನಿಂತೋಗಿದೆ ಯಾವ ನೀರಾವರಿ ಕೆಲಸ ಹೋಗಿದೆ ಯಾವ ಉದ್ಯಮಗಳು ನಿಂತಿದ್ದಾವೆ ರೈತರಿಗೆ ಏನು ಮಾಡಬೇಕಾಗಿತ್ತು ಯಾವ್ಯಾವ ಕಾನೂನುಗಳು ಆಗಬೇಕಾಗಿತ್ತು ಮಹಿಳೆಯರಿಗೆ ಏನಾಗಬೇಕು ಎಷ್ಟೆಲ್ಲ ದೌರ್ಜನ್ಯ ನಡೀತಾ ಇದೆ ಎಷ್ಟೆಲ್ಲ ನಿ ಮಳೆ ಬಂದು ಇವತ್ತು ಗುಡ್ಡು ಗುಡ್ಡುಗಳೇ ಕುಸ್ತು ಅದರಡಿಯಲ್ಲಿ ಸಿಕ್ಕಿರುವಂಥ ಗತಿಯೇನು ಅವರು ಎಲ್ಲಿ ಆಹಾರ ಇಲ್ಲದೆ ಸಾಯ್ತಿದ್ದಾರೆ ಅದ್ರ ಬಗ್ಗೆ ಗಮನಹರಿಸಿ ಹೋಗಿ ನೀವು ಎಲ್ಲ ಕಡೆ ತಿರುಗಾಡಿ ಕರ್ನಾಟಕ ರಾಜ್ಯ ತುಂಬ ತಿರುಗಾಡಿ ಅವ್ರು ಕಷ್ಟ ಸುಖ ವಿಚಾರಿಸಿ ಇವನ್ ಒಯ್ತಾ ಕೂತ್ಕೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ ಅಶೋಕ್ ಅವರು ಆಗಿರ್ಬೋದು ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ ನೀವು ವಿರೋಧ ಪಕ್ಷದವರು ಬರೀ ಬೊಯ್ಯೋಕ್ಕಲ್ಲ ಬೊಯ್ದು ನಿಮ್ಮನ್ನು ಯಾರೂ ಒಪ್ಪಲ್ಲ ನಮ್ಮ ರಾಜ್ಯದವರು ಅಷ್ಟು ನಮ್ಮ ಆಡಳಿತ ಪಕ್ಷದಲ್ಲಿರೋರು ಅವ್ರನ್ನ ಕೇರ್ ಮಾಡಬಾರ್ದು ಮೊದಲು ನಮ್ಮ ಕೆಲಸಗಳನ್ನ ಮಾಡ್ಬೇಕು ಜನಗಳ ಕೆಲಸ ಮಾಡಿದ್ರೆ ನೀವು ಅಷ್ಟೊಂದು ಭ್ರಷ್ಟಾಚಾರ ಮಾಡೋದು ಬೇಕಾಗಲ್ಲ ಎಲೆಕ್ಷನ್ ಏ ಇವ್ರು ನಮ್ಮ ಕೆಲಸ ಮಾಡ್ತಾರಪ್ಪ ಯಾವುದನ್ನು ತಲೆಗಚ್ಕೊಳ್ಳಲ್ಲ ಅಂತ ಹೇಳಿ ನಿಮಗೆ ಮತ ಕೊಡ್ತಾರೆ ಗೆಲ್ಲಿಸ್ತಾರೆ ಆದ್ರಿಂದ ನಾವು ಹೇಳೋದಿಷ್ಟೇ ಸರ್ಕಾರಗಳು ಯಾವುದೇ ಬರಲಿ ಅದನ್ನು ಆಡಳಿತ ಮಾಡೋದಕ್ಕೆ ಬಿಡಿ ಜನಗಳ ಕಡೆ ಹೆಚ್ಚು ಗಮನ ಕೊಡಿ ಜನಗಳ ಕಷ್ಟ ಸುಖ ನೋಡಿ ಮತ್ತು ಈ ರಾಜ್ಯಪಾಲರು ಅದನ್ನ ಮೊದಲು ಗಮನಿಸಬೇಕು ಏನೇನಿದಾವೆ ಎಲ್ಲ ವಾಪಸ್ ತಗೊಂಡು ನಿಚ್ಚಳವಾಗಿ ಮುಂದೋಗೋದಕ್ಕೆ ದಾರಿ ಮಾಡ್ಕೊಡಿ ಅಲ್ಲದೆ ಇದ್ರೆ ನಾವು ಉಗ್ರ ಹೋರಾಟವನ್ನ ಮಾಡಬೇಕಾಗತ್ತೆ ತಮ್ಮ ವಿರುದ್ಧ ಅನ್ನೋ ಎಚ್ಚರಿಕೆಯನ್ನ ಈ ಕೊಡ್ತಾ ಇದ್ದೀವಿ ಏನು ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ಒಂದು ಆದೇಶ ಹೊರಡಿಸಿದ್ದಾರೆ ಈ ಆದೇಶ ಒಂದು ರೀತಿ ನಗುಪಾಟಲು ನೀಡುವಂಥ ಆದೇಶ ಅಂತ ನಾನು ಅದು ಅವರು ಕಾನ್ಸ್ಟಿಟ್ಯೂಷನ್ ಮ್ಯಾಂಡೇಟ್ ಅನ್ನ ಗಮನದಲ್ಲಿಟ್ಕೊಂಡು ಬೇರೆ ಬೇರೆ ಜಡ್ಜ್ಮೆಂಟ್ಸ್ ಏನಿದೆ ಅದನ್ನು ಹರಿಸ್ಕೊಂಡು ಒಟ್ಟಾರೆ ತನಿಖೆ ಮಾಡಿ ತನಿಖೆಯಲ್ಲಿ ಏನಾದರೂ ಅದು ಅಪರಾಧ ಆಗಿದೆ ಅಂತ ಗೊತ್ತಾದರೆ ಮಾತ್ರ ಇದನ್ನ ನೋಟಿಸ್ ಕೊಡ್ಬೋದಾಗಿತ್ತು ಅದಕ್ಕೆ ಕ್ರಿಮಿನಲ್ ಪ್ರೊಸೀಜರ್ ಮಾಡಬಹುದಾಗಿತ್ತು ಆದರೆ ಯಾವುದೇ ಕೊಟ್ಟ ಒಂದು ದಿನದಲ್ಲೇ ಅದನ್ನು ಪರಿಶೀಲಿಸದೆ ಅದನ್ನ ಎಲ್ಲ ರೀತಿಯ ಮ್ಯಾಂಡೇಟ್ ಏನಿದೆ ಅದನ್ನು ಗಮನಿಸದೆ ಆದೇಶ ಕೊಟ್ಟಿರೋದು ನೋಡಿದ್ರೆ ಇದು ಕೇಂದ್ರ ಸರ್ಕಾರದ ಷಡ್ಯತ್ರಕ್ಕೆ ಇವರು ಬಲಿಯಾಗಿದ್ದಾರೆ ಅಂತ ನಾನು ಅದನ್ನು ಭಾವಿಸ್ತೀನಿ ಹಾಗಾಗಿ ಇದು ಪಾರ್ಲಿಮೆಂಟರಿ ಡೆಮಾಕ್ರೆಟಿ ವ್ಯವಸ್ಥೆ ನೈನ್ಟೀನ್ ಫಿಫ್ಟಿಯಿಂದ ನಮ್ಮ ದೇಶದಲ್ಲಿ ಬಂದಿದೆ ಈ ಡೆಮಾಕ್ರೆಟಿಕ್ ವ್ಯವಸ್ಥೆ ಒಳಗೆ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಒಟ್ಟಿಗೆ ಸಮನ್ವಯ ಮಾಡಿಕೊಂಡು ಒಂದು ರೀತಿಯಲ್ಲಿ ಜನರ ಸಮಸ್ಯೆಗಳನ್ನು ತಗೊಂಡು ಒಂದು ಸಾಂಸ್ಕೃತಿಕ ನಡೆ ಸಾಮಾಜಿಕ ನಡೆ ಒಂದು ಸೋಷಕ ಸಮುದಾಯಗಳ ಉನ್ನತಿಗೆ ಬೇಕಾದಂತಹ ಒಂದು ರೀತಿ ನಡ್ಕೊಬೇಕು ನಡ್ಕೊಂಡು ಬಂದಿದೆ ನೈನ್ಟೀನ್ ಫಿಫ್ಟಿಯಿಂದ ಆದರೆ ಹತ್ತು ವರ್ಷಗಳ ಹಿನ್ನೆಲೆಯಲ್ಲಿ ಬಿಜೆಪಿ ಬಂದ ಮೇಲೆ ಈ ಕಾನ್ಸ್ಟಿಟ್ಯೂಷನ್ಗೆ ಆಪತ್ತು ರೀತಿಯಲ್ಲಿ ತರುವಂತಹ ದುರುಪಯೋಗ ಮಾಡಿಕೊಂಡು ಕಾನ್ಸ್ಟಿಟ್ಯೂಷನ್ ವ್ಯಾಲಿಡಿಟಿಯನ್ನು ಕೂಡ ಅವರು ಅರ್ಥ ಮಾಡಿ ನಡ್ಕೊಳ್ತಾ ಇರೋದು ಇದು ತುಂಬಾ ದೇಶಕ್ಕೆ ಅಪಾಯ ಅಂತ ಹಾಗಾಗಿ ಭಾವಿಸ್ತೀನಿ ಹಂಗಾಗಿ ಇವರು ಯಾವುದೇ ರೀತಿಯಲ್ಲಿ ಯೋಚನೆ ಮಾಡಿದ್ರು ಕೂಡ ತುಂಬಾ ಈ ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಅವರು ಸಂಘ ಪರಿವಾರದ ಅಜೆಂಡಾವನ್ನು ಜಾರಿಗೆ ತರ್ತಾ ಇದ್ದಾರೆ ಹೊತ್ತು ಸಂವಿಧಾನದ ಆಶಯಗಳನ್ನು ಜಾರಿಗೆ ತರೋದರಲ್ಲಿ ಬಿ ಜೆ ಪಿ ಸರ್ಕಾರ ವಿಫಲ ಆಗಿದೆ ಹೋಗ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ ಯು ಪಿ ಎನ್ ಡಿ ಎ ಸರ್ಕಾರ ಈಗ ವಿರೋಧ ಪಕ್ಷಗಳು ಬಹಳ ಶಕ್ತಿಯುತವಾಗಿ ಹೊರಗಡೆ ಬಂದಿದ್ದಾವೆ ವಿರೋಧ ಪಕ್ಷಗಳನ್ನು ಕಾನ್ಫಿಡೆನ್ಸ್ ತಗೊಂಡು ಆಡಳಿತ ನಡೆಸ್ತಾ ಇದೆಯಾ ಬಿ ಜೆ ಪಿ ಎನ್ ಡಿ ಎ ಸರ್ಕಾರ ಅಂತಂದರೆ ಅದು ಕೂಡ ಕಾಣಿಸ್ತಾ ಇದೆ ಒಂದು ಸಮಾನತೆಯ ಆಶಯ ಏನಿದೆ ಸಂವಿಧಾನದಲ್ಲಿ ಆ ಆಶಯವನ್ನು ಎತ್ತಿ ಹಿಡಿಯುವಂಥ ವಿರೋಧ ಪಕ್ಷಗಳನ್ನು ಆ ಕಾನ್ಫಿಡೆನ್ಸ್ಗೆ ತಗೊದೆ ಆಡಳಿತ ನಡೆಸ್ತಾ ಇರೋದನ್ನು ನೋಡ್ತಾ ಅಂದರೆ ಸಮಾನತೆ ಸ್ವಾತಂತ್ರ್ಯ ಮಾತೃತ್ವ ಇದು ಬೇಸಿಕ್ಕು ಸಾಮಾಜಿಕ ನ್ಯಾಯ ಇದು ಬೇಸಿಕ್ಕಾಗಿ ಕಾನ್ಸ್ಟಿಟ್ಯೂಷನ್ನಲ್ಲಿ ತಗೊಂಡಿರುವಂಥ ಈ ಅಂಶಗಳನ್ನು ಜಾರಿಗೊಳಿಸೋದಕ್ಕೆ ಸಂವಿಧಾನ ಇಲ್ಲ ಈ ಯಾವ ಅಂಶಗಳನ್ನು ಪರಿಗಣಿಸದೆ ಅವರು ಅಗ್ರೆಸಿವ್ ಆಗಿ ನೋಡಿಕೊಂಡು ಸಂವಿಧಾನದ ಚೌಕಟ್ಟಿನೊಳಗೆ ಸರ್ಕಾರ ನಡೆಸದೆ ವಿರೋಧ ಪಕ್ಷಗಳನ್ನು ಕಾನ್ಫಿಡೆನ್ಸ್ ತಗೊಳ್ಳದೆ ಇವಾಗ ಜನರನ್ನ ಹತ್ತಿಕ್ಕುವಂಥ ಕೆಲಸವನ್ನು ತೀರ್ಮಾನಕಾರಿ ನೀತಿಯನ್ನು ಅನುಸರಿಸುವಂಥ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ನೆನಪಿ ಈಗ ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸುವಂಥ ವಿರೋಧ ಪಕ್ಷಗಳು ಆಡಳಿತದಲ್ಲಿರುವಂಥ ಎಲ್ಲ ರಾಜಕೀಯ ರಾಜ್ಯಗಳಲ್ಲೂ ಕೂಡ ಅಸ್ಥಿರತೆಯನ್ನು ನಿರ್ಮಾಣ ಮಾಡೋದಕ್ಕೆ ಯೂಸ್ ಒಂದು ಉದ್ದೇಶಪೂರ್ವಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಕರ್ನಾಟಕದಲ್ಲಿ ಒಂದು ಉದಾಹರಣೆಗೆ ಸಹ ಈ ಗೌರ್ನರ್ ಅನ್ಕೊಂಡಿರೋ ರೀತಿ ನೋಡಿದ್ರೆ ಒಂದು ಉದ್ದೇಶಪೂರ್ವಕವಾಗಿ ಚೀಫ್ ಮಿನಿಸ್ಟರ್ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದಕ್ಕೆ ಅನ್ಸುತ್ತೆ ಹೋಗ್ಲಿ ವಿರೋಧ ಪಕ್ಷಗಳು ಇಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಏನಿದೆ ಇವು ಪೂರ್ಣವಾಗಿ ತನಿಖೆ ನಮ್ಮ ಲಾಭವಂತ ಇದ್ದು ಚಳವಳಿ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿಂದ ಉದ್ದೇಶಪೂರ್ವಕವಾಗಿ ಅವರು ಚಳವಳಿ ಮಾಡ್ತಾ ಇದ್ದಾರೆ ಇಲ್ಲಿಂದ ಮೈಸೂರಿಗೆ ಜಾತ್ರೆ ಮಾಡಿದ್ದಾರೆ ಇಡೀ ಜಾಥದಲ್ಲಿ ಅವರು ಪ್ರಸ್ತಾಪ ಮಾಡಿದ್ರು ಸಿದ್ದರಾಮಯ್ಯ ರಾಜೀನಾಮೆ ಅಂತ ಸಿದ್ದರಾಮಯ್ಯ ಇಂಚನ್ನು ಅವರು ಸಮಾವೇಶ ಮಾಡಿ ನಂದು ಏನು ಇಲ್ಲಿ ಪ್ರಾ ನನ್ನ ನನ್ನ ಆಡಳಿತ ವ್ಯವಸ್ಥೆಯೊಳಗೆ ನಾನು ಆದೇಶ ಮಾಡಿಲ್ಲ ನನ್ನ ಸೈಟ್ ಸಂಬಂಧವಾಗಿ ಅಂತ ಹೇಳಬೇಕು ಅವ್ರು ಏನು ಜಮೀನು ಪರ್ಚೇಸ್ ಮಾಡಿದಾರೋ ಆ ಜಮೀನನ್ನು ಅವರು ಸ್ವಾಧೀನ ಮಾಡ್ಕೊಂಡಿದ್ದಾರೋ ಆ ಜಮೀನಿಗೆ ಆಲ್ಟರ್ನೇಟಿವ್ ಆಗಿ ಇವ್ರಿಗೆ ಸೈಟ್ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರ ಅಂದರೆ ಏನು ಉದ್ದೇಶ ಇಟ್ಕೊಂಡು ಇವರು ಒಟ್ಟು ಜಿ ಅಂತಂದ್ರೆ ಅಂತಂದರೆ ಅವರು ಅಸ್ಥಿರಗೊಳಿಸಬೇಕು ಮತ್ತು ಸಿದ್ದರಾಮಯ್ಯನ ಒಂದು ದಿಟ್ಟತನವನ್ನು ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಆಡಳಿತಾತ್ಮಕ ಗಟ್ಟಿತನವನ್ನು ದುರ್ಬಲಗೊಳಿಸಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಬೇರೆ ಏನಿದೆ ಅಂತ ನಾವು ಯೋಚನೆ ಮಾಡಿದ್ರೆ ಬೇರೆ ಏನೇನೂ ಇಲ್ಲ ಹಾಗಾಗಿ ಬಿ ಜೆ ಪಿ ಸರ್ಕಾರದಲ್ಲೇ ಇರುವಂಥವರು ಬಸ್ತೆಯನ್ನು ಇದ್ದಾರೆ ಮೈಸೂರಿಗೆ ಹೋಗಿರುವಂಥ ಜಾತದ ಹಿನ್ನೆಲೆಯಲ್ಲಿ ಅದು ನೆಸ್ಸಿಗೆ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ ಯತ್ನಾಳ್ ಇರ್ಬೋದು ಜಾಸ್ತಿ ಜಾತಿಹೊಳಿ ಇರ್ಬೋದು ಇವೆಲ್ಲ ಕೂಡ ಅಂದರೆ ಒಟ್ಟಾರೆ ಈ ಭ್ರಷ್ಟ ವ್ಯವಸ್ಥೆ ಒಳಗೆ ದಿಟ್ಟತನವಾಗಿ ಎಲ್ಲ ರೀತಿಯಲ್ಲೂ ಒಂದು ಒಂದು ರೀತಿ ಗಂಭೀರತೆಯಿಂದ ಆಡಳಿತ ನಡೆಸುವಂಥ ಸಿದ್ದರಾಮಯ್ಯ ಇಚರ್ಚಿತ್ ಸರಿಯಲ್ಲ ಅಂತ ನಾನು ಅದನ್ನು ಭಾವಿಸ್ತೀನಿ ಹಾಗಾಗಿ ಈ ಒಕ್ಕೂಟ ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗ್ಬೇಕಾದಂಥ ಒಂದು ಸಾಂವಿಧಾನಿಕ ಚೌಕಟ್ಟಿನೊಳಗೆ ನಡ್ಕೊಂಡು ಹೋಗ್ಬೇಕಾದಂಥ ಕೇಂದ್ರ ಸರ್ಕಾರ ಈ ಆಡಳಿತಾತ್ಮಕ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಾ ಇದೆ ಅನ್ನೋದನ್ನು ಬಹಳ ಮುಖ್ಯವಾಗಿ ಹೇಳ್ಬೋದು ಆಮೇಲೆ ಮ್ಯಾಂಡೇಟ್ರಿ ಇದೆ ನೂರ ಮೂವತ್ತಾರು ಸೀಟ್ ಗೆದ್ದಿದ್ದಾರೆ ಒಂದು ಮೆಜಾರಿಟಿ ಆಡಳಿತಕ್ಕೆ ಬಂದಿದ್ದಾರೆ ಕಾನ್ಸ್ಟಿಟ್ಯೂಷನ್ ವ್ಯಾಲಿಡಿಟಿನ ಬೇಸ್ ಮಾಡಿಕೊಂಡು ಸಂವಿಧಾನಾತ್ಮಕವಾಗಿ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದ್ದಾರೆ ಕ್ಯಾಬಿನೆಟ್ ಡಿಸಿಷನನ್ನು ಕಳಿಸ್ಕೊಟ್ಟಿದರೆ ಗವರ್ನರ್ಗೆ ಅದನ್ನು ಕನ್ಸಿಡರೇ ಮಾಡಿದೆ ಅಂದರೆ ಏನಿದ್ರೆ ಅರ್ಥ ಅಂದರೆ ಇವರು ಕೇಂದ್ರ ಸರ್ಕಾರದ ಶಾ ಅವ್ರನ್ನ ಭೇಟಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥವ್ರನ್ನ ಭೇಟಿ ಮಾಡೋ ಬದಲು ಪ್ರ ರಾಜ ಇವ್ರನ್ನ ರಾಷ್ಟ್ರಪತಿಯವ್ರನ್ನ ಭೇಟಿ ಮಾಡಬೇಕಾದಂಥ ಒಂದು ವ್ಯವಧಾನ ಇರಬೇಕಾಗಿತ್ತು ಆದರೆ ಶಾನ್ನ ಭೇಟಿ ಮಾಡ್ಕೊಂಡು ಬಂದು ಇಲ್ಲಿ ಆ ಆದೇಶ ಮಾಡಿಬಿಟ್ರಿ ಏನು ಇದರ ಅರ್ಥ ಒಟ್ಟಾರೆ ನಾನು ಗಮನಿಸ್ದಂಗೆ ಇದು ಅಸಂವಿಧಾನಿಕವಾಗಿ ಗವರ್ನರ್ ನಡ್ಕೊಂಡಿದ್ದಾರೆ ಇದಕ್ಕೆ ಹೈಕೋರ್ಟಲ್ಲಿ ಏನು ರಿಟ್ ಪಿಟಿಷನ್ ಆಗಿರ್ತಾರೋ ಈ ರಿಟ್ ಪಿಟಿಷನ್ನಲ್ಲಿ ನಡೆದಿರೋದು ಆರ್ಗ್ಯುಮೆಂಟನ್ನು ಗಮನಿಸಿದ್ರು ಕೂಡ ಇದು ಭಾಳ ಉದ್ದೇಶಪೂರ್ವಕವಾಗಿ ನಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ ಹಾಗಾಗಿ ಅಷ್ಟೇನು ಕೂಡ ಸಿಗುತ್ತಾ ವಾತಾವರಣ ಇದೆ ಒಟ್ಟಾರೆ ಇದರ ವಿರುದ್ಧ ಭಾಳ ದೊಡ್ಡ ಹೋರಾಟವನ್ನು ಕರ್ನಾಟಕದಲ್ಲಿ ನಡೀತಾ ಇದೆ ಬಿಜೆಪಿ ಇತರ ಪಕ್ಷಗಳನ್ನ ಹೋಗ್ಲೇಪಿಸುವಂಥದ್ದು ಮತ್ತೆ ಡಿಸ್ಕ್ವಾಲಿಫೈ ಮಾಡುವಂಥ ಕಾರ್ಯವನ್ನು ಗೌರ್ನರ್ಗಳು ಮಾಡ್ತಾ ಇದ್ದಾರೆ ಅದನ್ನು ಅನುಮೋದಿಸುವ ಹಾಗೆ ರಾಜ್ಯಪಾಲರ ವಿವೇಚನೆ ಅಂತ ಹೇಳ್ತಾರೆ ಡಿಸ್ಕ್ರಿಪ್ಷನ್ ಆಫ್ ಗೌರ್ನರ್ಸ್ ಅಂತ ಕರೀತಾ ಇದಾರೆ ಇದು ಸ್ವಾಭಾವಿಕ ನ್ಯಾಯ ಅಥವಾ ನ್ಯಾಚುರಲ್ ಲಾ ಏನಿದೆ ಅದಕ್ಕೆ ವಿರುದ್ಧವಾದಂಥದ್ದು ಎಲ್ಲರಿಗೂ ಸಾಮಾನ್ಯವಾಗಿ ಬುತ್ತಿಮಂಥದ್ದು ಅಷ್ಟು ಅಲ್ಲ ರಾಜಕೀಯ ಪಕ್ಷದ ಒಂದು ಸಿದ್ಧಾಂತವನ್ನು ಅವರ ಮೂಲಕ ಸಾಧಿಸತಕ್ಕಂಥ ಕೆಲಸ ಇದು ನಡೀತಾ ಇದೆ ಇದು ಅಸಂವಿಧಾನಕ ಪದ್ಧತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಕನಸೇನಿತ್ತು ಫೆಡರಲ್ ಸ್ಟ್ರಕ್ಚರ್ ಮತ್ತೆ ಡಿಸ್ಕ್ರಿಪ್ಷನ್ ಆಫ್ ದ ಸ್ಟೇಟ್ ಪವರ್ಸ್ ಏನಿದೆ ಅದನ್ನು ಮೊಟ್ಟುಗೊಳಿಸತಕ್ಕಂಥದ್ದು ಅದನ್ನು ನಾಶ ಮಾಡ್ತಕ್ಕಂಥ ಈ ಒಂದು ಅಸಂವಿಧಾನಕ ವಿಚಾರಗಳನ್ನ ಈಗ ನಾವು ಬಹಳ ಹೆಚ್ಚಾಗಿ ಕಾಣ್ತಾ ಇದ್ದೇವೆ ಬಿಜೆಪಿ ಪಕ್ಷಗಳು ಎಲ್ಲಿದೆ ಅವೆಲ್ಲ ಸಹ ನಾಶ ಆಗ್ಬೇಕು ಯಾವಾಗ ಇರಬಾರದು ಅಂತ ಇದೇ ಸಂದರ್ಭದಲ್ಲಿ ಸರ್ಕಾರಗಳನ್ನು ಉರುಳಿಸೋದ್ರ ಜೊತೆಯಲ್ಲಿ ಚಾರಿತ್ರವಧಿಯನ್ನ ಸಹ ಮಾಡ್ತಾ ಇದ್ದಾರೆ ಅದು ಸಿದ್ದರಾಮಯ್ಯನವರ ಕೇಸ್ನಲ್ಲಿ ಅದನ್ನ ನಾವು ಸ್ಪಷ್ಟವಾಗಿ ಕಾಣ್ತಾ ಇದ್ದೇವೆ ಅದು ಖಾಸಗಿ ದೂರಿನ ಆಧಾರದ ಮೇಲೆ ತೆಗೆದುಕೊಂಡಂತದ್ದು ಮತ್ತು ಅಧಿಕೃತವಾದಂಥ ತನಿಖಾ ವರದಿಗಳನ್ನು ಅಥವಾ ಪರಿಶೀಲಿಸದೆ ಮಾಡ್ತಕ್ಕಂಥ ಒಂದು ಒಂದು ದೌರ್ಜನ್ಯ ಅಂತಲೇ ಹೇಳಬೇಕಾಗುತ್ತೆ ಇಂಥ ಒಂದು ಸನ್ನಿವೇಶದಲ್ಲಿ ಅಲ್ಪಸಂಖ್ಯಾತರು ದಲಿತ ಸಮೂಹಗಳು ತಳ ಸಮುದಾಯಗಳೆಲ್ಲ ಈ ದಿವಸ ಅವರ ಪರವಾಗಿ ನಿಂತಿದ್ದಾರೆ ಇದು ಮುಂದುವರಿಯುತ್ತದೆ ಜನಗಳು ಈಗಾಗಲೇ ಸಾಕಷ್ಟು ಎಚ್ಚೆತ್ತುಕೊಂಡಿದ್ದಾರೆ ಹಿಂದೆ ಏನಿತ್ತು ತನಿಖೆಗಳಾದಂಥ ರಿಪೋರ್ಟ್ಗಳನ್ನು ಈ ಸರ್ಕಾರ ಪರಿಷತ್ತಿಗೆ ಹೋದರೆ ಅಥವಾ ಗವರ್ನರ್ ಅವರು ಪರಿಷತ್ತಿಗೆ ಹೋದರೆ ಈ ಹೋರಾಟ ಮುಂದುವರಿತಾ ಹೋಗ್ತದೆ ಆದರೆ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡುವಂಥ ವಿಚಾರ ಏನಂತ ಹೇಳಿದ್ರೆ ಅಸಂವಿಧಾನಿಕವಾದಂಥ ಪದ್ಧತಿಗಳು ಅದು ಯಾವುದೇ ಕೇಂದ್ರದಲ್ಲಿ ಯಾವುದೇ ಪಕ್ಷ ಬಂದಿರಲಿ ಅದರ ವಿರುದ್ಧವಾಗಿ ಜನ ಇರ್ತಾರೆ ಅಂತಕ್ಕಂಥದ್ದನ್ನು ಕರ್ನಾಟಕದಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ದೇವೆ